ನಮಸ್ಕಾರ ಸ್ನೇಹಿತರೆ, ನೀವು Sarvanteryami Hub ನೋಡುತ್ತಿದ್ದೀರಿ. ಪ್ರಾಚೀನ ದೇವಾಲಯಗಳು ಕೇವಲ ಪೂಜಾ ಸ್ಥಳಗಳಾಗಿರಲಿಲ್ಲ ಎಂದು ನಿಮಗೆ ತಿಳಿದಿದೆಯೇ? ದೇವಾಲಯಗಳು ಕೇವಲ ಭಕ್ತಿಯ ಸ್ಥಳವೋ ಅಥವಾ ಶಕ್ತಿಯ ಕೇಂದ್ರವೋ? ಎಲ್ಲ ಹಳ್ಳಿಗಳಲ್ಲೂ ಪಟ್ಟಣಗಳಲ್ಲೂ ನಾವು ದೇವಸ್ಥಾನಗಳನ್ನು ನೋಡುತ್ತೇವೆ. ನಮ್ಮ ಹಿರಿಯರು ದೇವಾಲಯಗಳನ್ನು ಪೂಜೆಗೆ ಮಾತ್ರವಲ್ಲ, ಶಕ್ತಿಯ ಕೇಂದ್ರಗಳಾಗಿ ಬಳಸಿಕೊಂಡಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಇದರಲ್ಲಿ ಎಷ್ಟು ಸತ್ಯವಿದೆ? ದೇವಾಲಯಗಳ ನಿರ್ಮಾಣ ವಿಧಾನ, ಅವುಗಳ ಶಿಲ್ಪವೈಶಿಷ್ಟ್ಯ ಮತ್ತು ಬಲಿಷ್ಠ ವಾಸ್ತುಶಾಸ್ತ್ರವು ಶಕ್ತಿಯ ಕೇಂದ್ರವನ್ನೇ ನಿರ್ಮಾಣ ಮಾಡುತ್ತದೆಯಾ? ಈ ಪ್ರಶ್ನೆಗೆ ಉತ್ತರ ಹುಡುಕಲು ನಾವು ಹಿಂದಿನ ಕಾಲಕ್ಕೆ ಹೋಗಬೇಕಾಗಿದೆ. ಪ್ರಾಚೀನ ಭಾರತೀಯರು ದೇವಾಲಯಗಳನ್ನು ಕೇವಲ ಭಕ್ತಿಗಾದ ಸ್ಥಳವಲ್ಲ, ಶಕ್ತಿಯ ಕ್ಷೇತ್ರವಾಗಿ ನೋಡಿದ್ದರು. ಆ ಶಕ್ತಿಯ ಮೂಲವೆಂದರೆ ದೇವರ ವಿಗ್ರಹವೇ ಅಲ್ಲ, ಅದರ ಹಿಂದೆ ಅಡಗಿರುವ ವೈಜ್ಞಾನಿಕ ತತ್ವಗಳು. ಪ್ರತಿಯೊಬ್ಬರಿಗೂ ದೇವಾಲಯ ಪ್ರವೇಶಿಸಿದಾಗ ಒಂದು ಶಾಂತಿ, ಶೀತಳತೆ ಮತ್ತು ಶಕ್ತಿಯ ಅನುಭವ ಆಗುತ್ತದೆ. ಇದು ಕೇವಲ ಭಾವನಾತ್ಮಕ ಅನುಭವವೇ ಅಥವಾ ಅದರ ಹಿಂದೆ ಯಾವ ವಿಶಿಷ್ಟ ರಹಸ್ಯವಿದೆಯಾ? ನಮ್ಮ ಪುರಾತನ ದೇವಾಲಯಗಳ ನಿರ್ಮಾಣ ವಿಧಾನ, ದೇವರ ವಿಗ್ರಹದ ಶಿಲ್ಪ, ದೇವಾಲಯದ ಆವರಣದಲ್ಲಿ ಉಳ್ಳ ಗರ್ಭಗುಡಿಯ ಶಕ್ತಿ ಪ್ರತಿಷ್ಠೆ, ಇವು ಎಲ್ಲವೂ ವಿಜ್ಞಾನ, ತಂತ್ರಜ್ಞಾನ, ಆಧ್ಯಾತ್ಮಿಕತೆಯ ಸಂಕಲನವೇ? ಈ ವಿಡಿಯೋದಲ್ಲಿ ನಾವು ದೇವಾಲಯಗಳ ವೈಜ್ಞಾನಿಕ ಅಂಶಗಳನ್ನು, ತಲೆತಲಾಂತರದಿಂದ ಪರಿಗಣಿಸಿರುವ ರಹಸ್ಯಗಳನ್ನು ಅನಾವರಣ ಮಾಡೋಣ. ಒಂದು. ದೇವಾಲಯಗಳ ನಿರ್ಮಾಣ ರಹಸ್ಯ, ವಾಸ್ತುಶಾಸ್ತ್ರ ಮತ್ತು ಶಕ್ತಿ ಕ್ಷೇತ್ರ. ಹಳೆಯ ಕಾಲದಲ್ಲಿ ದೇವಸ್ಥಾನಗಳನ್ನು ಎಲ್ಲಿ ಕಟ್ಟಬೇಕು ಎಂಬುದಕ್ಕೆ ಹೆಚ್ಚು ಮಹತ್ವ ಕೊಟ್ಟಿದ್ದರು. ಅದಕ್ಕೆ ಒಂದು ವೈಜ್ಞಾನಿಕ ತತ್ವವಿತ್ತು. ದೇವಸ್ಥಾನವನ್ನು ಇತರ ಕಟ್ಟಡಗಳಂತೆ ಎಲ್ಲಿ ಬೇಕಾದರೂ ಕಟ್ಟಲಾಗದು. ವಿಶಿಷ್ಟ ಶಕ್ತಿಯಿರುವ ಸ್ಥಳಗಳು ಎಂದು ಗುರುತಿಸಿದ್ದ ಸ್ಥಳಗಳಲ್ಲಿ ಮಾತ್ರ ದೇವಸ್ಥಾನಗಳನ್ನು ನಿರ್ಮಿಸಲಾಗುತ್ತಿತ್ತು. ಇವುಗಳನ್ನು ಶಕ್ತಿ ಕ್ಷೇತ್ರಗಳೆಂದು ಕರೆಯಲಾಗುತ್ತಿತ್ತು. ಕೆಲವು ಕಡೆಗಳಲ್ಲಿ ಈ ಶಕ್ತಿಯ ತೀವ್ರತೆ ಎಷ್ಟೋ ಹೆಚ್ಚಾಗಿರುತ್ತದೆ. ಪುರಾತನ ಜನರು ಇದನ್ನು ಭೂಮಿಯ ಕ್ಯಾಂಪಸ್, ಚಂದ್ರನ ಚಲನ, ಸೂರ್ಯನ ಪ್ರಭಾವ, ನದಿ, ಗುಹೆಗಳ ಶಕ್ತಿ ಇವುಗಳ ಆಧಾರದ ಮೇಲೆ ನಿರ್ಧರಿಸುತ್ತಿದ್ದರು.
ದೇವಾಲಯಗಳ ಜಾಗ ಆಯ್ಕೆ ಮಾಡುವುದು ಹೀಗೆ ನಿಸರ್ಗಶಾಸ್ತ್ರದ ಮೂಲಕವೇ ಆಗುತ್ತಿತ್ತು. ಈ ಶಕ್ತಿಯ ಕೇಂದ್ರವನ್ನು ಗರ್ಭಗುಡಿಯಂತೆ ಕೊಂಡು ಅದರ ಸುತ್ತ ವಾಸ್ತು ಪ್ರಕಾರ ದೇವಾಲಯ ನಿರ್ಮಿಸುತ್ತಿದ್ದರು. ಇದು ವಾಸ್ತುಶಾಸ್ತ್ರದಲ್ಲಿ ಬ್ರಹ್ಮಸ್ಥಾನ ಎಂದೇ ಪ್ರಸಿದ್ಧ. ಈ ಸ್ಥಳವೇ ದೇವಾಲಯದ ಪ್ರಭಾವವನ್ನು ಹೆಚ್ಚಿಸುತ್ತಿತ್ತು. ಗರ್ಭಗುಡಿಯಲ್ಲಿರುವ ದೇವರ ವಿಗ್ರಹಕ್ಕೆ ಪವಿತ್ರ ಮಂತ್ರಶಕ್ತಿ ತುಂಬಿದ ಪ್ರಾಣ ಪ್ರತಿಷ್ಠೆ ಮಾಡಲಾಗುತ್ತಿತ್ತು. ಇದರಿಂದ ದೇವಾಲಯವು ನೈಜ ಶಕ್ತಿ ಕೇಂದ್ರವಾಗಿ ಪರಿಣಮಿಸುತ್ತಿತ್ತು. ಎರಡು. ವಿಗ್ರಹಶಿಲ್ಪ ಮತ್ತು ಅದರ ಶಕ್ತಿ ಪ್ರಭಾವ. ದೇವಾಲಯದಲ್ಲಿರುವ ದೇವರ ವಿಗ್ರಹಗಳು ಕೇವಲ ಕಲಾತ್ಮಕ ಶಿಲ್ಪವಲ್ಲ, ಅವು ವಿಶೇಷ ದ್ರವ್ಯಗಳಿಂದ ತಯಾರಿಸಲಾಗುತ್ತವೆ. ವಿಗ್ರಹ ತಯಾರಿಕೆಗೆ ಬಳಸುವ ಕಲ್ಲುಗಳು, ಲೋಹಗಳು, ಬಿಳಿಯ ಮರಳುಗಲ್ಲುಗಳು. ಕೆಲವು ವಿಗ್ರಹಗಳನ್ನು ವಿಶೇಷ ಧಾತುಗಳಿಂದ ತಯಾರಿಸಲಾಗುತ್ತಿತ್ತು. ಇದಕ್ಕೆ ಉದಾಹರಣೆಯಾಗಿರಬಹುದು ಕಂಚಿನ, ಪಿತ್ತಳದ ಮತ್ತು ಪಂಚಲೋಹದಿಂದ ತಯಾರಿಸಿದ ವಿಗ್ರಹಗಳು. ಈ ಲೋಹಗಳಲ್ಲಿರುವ ವಿಶಿಷ್ಟ ವಿದ್ಯುತ್ ಕಾಂಪನಗಳು ಪರಿಸರದ ಶಕ್ತಿಯನ್ನು ಆಕರ್ಷಿಸಿ ಪೂರಕ ಶಕ್ತಿಯಾಗಿ ವಿಗ್ರಹದಲ್ಲೇ ಸಂಗ್ರಹವಾಗುತ್ತವೆ. ಮೂರು. ಗರ್ಭಗುಡಿ ಮತ್ತು ಶಕ್ತಿ ಸಂಗ್ರಹ ನಿಯಮಗಳು. ಗರ್ಭಗುಡಿ ಎಂಬುದು ದೇವಾಲಯದ ಹೃದಯ ಭಾಗ. ಇದನ್ನು ಬಹಳ ಸೂಕ್ಷ್ಮ ರೀತಿಯಲ್ಲಿ ನಿರ್ಮಿಸಲಾಗಿತ್ತು. ಗರ್ಭಗುಡಿಯ ಒಳಗಡೆ ಇರುವ ಶಕ್ತಿ ಹೆಚ್ಚು ಕೇಂದ್ರೀಕೃತವಾಗಿರಲು ಇದರ ನಿರ್ಮಾಣ ನಿಯಮಗಳು ವೈಜ್ಞಾನಿಕವಾಗಿದ್ದವು. ಗರ್ಭಗುಡಿ ಚಿಕ್ಕದಾಗಿ, ತೀರಾ ಕತ್ತಲಾಗಿ, ಶೀತವಾಗಿರುತ್ತದೆ. ಇದರಿಂದ ಆ ಸ್ಥಳದಲ್ಲಿ ಶಕ್ತಿಯ ಒತ್ತಡ ಹೆಚ್ಚಾಗಿ ಭಕ್ತರು ಪ್ರವೇಶಿಸಿದಾಗ ಅವರ ಮನಸ್ಸು ತಕ್ಷಣ ಆ ಶಕ್ತಿಗೆ ಸೆಳೆಯಲ್ಪಡುತ್ತಿತ್ತು. ಅಲ್ಲದೆ ಗರ್ಭಗುಡಿಯ ಗೋಡೆಯು ಶಕ್ತಿಯನ್ನು ಅವಶೋಷಿಸದಂತೆ ಇರಲು ಬಹುಶಃ ಕಲ್ಲಿನ ತಯಾರಿಕೆಯಲ್ಲಿ ವಿಶೇಷ ಪ್ರಕಾರದ ಶಿಲೆಗಳು ಬಳಸಲಾಗುತ್ತವೆ. ಕೆಲವು ದೇವಸ್ಥಾನಗಳಲ್ಲಿ ಶಕ್ತಿ ಹರಿವನ್ನು ತಡೆಯದಂತೆ ಮಾಡಲು ಗೋಡೆಗಳನ್ನು ನಿರ್ದಿಷ್ಟ ಆಕಾರದಲ್ಲಿ ನಿರ್ಮಿಸಲಾಗಿತ್ತು. ಗರ್ಭಗುಡಿಯೊಳಗೆ ಪ್ರತಿಷ್ಠಾಪಿತ ವಿಗ್ರಹವು ಶಕ್ತಿಯ ಭಂಡಾರವಾಗಿ ಕಾರ್ಯನಿರ್ವಹಿಸುತ್ತಿತ್ತು. ಪೂಜೆ, ಧೂಪ, ದೀಪ ಆರಾಧನೆಗಳ ಮೂಲಕ ಶಕ್ತಿಯನ್ನು ನಿರಂತರವಾಗಿ ವೃದ್ಧಿಪಡಿಸಲಾಗುತ್ತಿತ್ತು. ಈ ಶಕ್ತಿ ಭಕ್ತರ ಚಿತ್ತಕ್ಕೆ ಅನುಕೂಲಕರವಾದ ಆಧ್ಯಾತ್ಮಿಕ ಅನುಭವವನ್ನು ನೀಡುತ್ತಿದ್ದವು.
ನಾಲ್ಕು. ದೇವಾಲಯದ ಗೋಪುರಗಳ ಶಕ್ತಿ ಮತ್ತು ಅದರ ಮಹತ್ವ. ಹೆಚ್ಚಿನ ಹಳೆಯ ದೇವಾಲಯಗಳಲ್ಲಿ ದೊಡ್ಡ ಗೋಪುರಗಳಿರುತ್ತವೆ. ಈ ಗೋಪುರಗಳ ಶಕ್ತಿ ವಿಜ್ಞಾನ ಬಹಳ ಅಪರೂಪವಾದುದಾಗಿದೆ. ಗೋಪುರಗಳು ಯಾಕೆ ತುದಿಯಲ್ಲಿ ತೀರ್ಥಕುಂಭವನ್ನು ಹೊಂದಿರುತ್ತವೆ? ಇದಕ್ಕೆ ವೈಜ್ಞಾನಿಕ ಕಾರಣವಿದೆ. ಗೋಪುರ ತುದಿಯಲ್ಲಿ ಇರುವ ಕುಂಭದ ಆಕಾರ ಆಕಾಶದ ವಿದ್ಯುತ್ ಶಕ್ತಿಯನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಇದರಿಂದ ದೇವಾಲಯದ ಆವರಣದಲ್ಲಿನ ಶಕ್ತಿ ಹೆಚ್ಚು ಕ್ರಿಯಾಶೀಲವಾಗುತ್ತದೆ. ಹಲವು ಹಳೆಯ ಗೋಪುರಗಳು ವಿಶೇಷ ಲೋಹಗಳಿಂದ ಮಾಡಲ್ಪಟ್ಟಿದ್ದು, ಸುತ್ತಲಿನ ಗಾಳಿಯಲ್ಲಿ ಹರಡುವ ವಿದ್ಯುತ್ ಶಕ್ತಿಯನ್ನು ಆಕರ್ಷಿಸುತ್ತವೆ. ಇದರಿಂದ ದೇವಾಲಯ ಪ್ರವೇಶಿಸಿದ ಭಕ್ತರಿಗೆ ಆ ಶಕ್ತಿಯ ಅನುಭವವಾಗುತ್ತದೆ. ಈ ತತ್ವವನ್ನು ಪುರಾತನ ಕಲೆಗಾರರು ಚೆನ್ನಾಗಿ ಅರ್ಥಮಾಡಿಕೊಂಡು ತಮ್ಮ ಶಿಲ್ಪಕೃತಿಗಳ ಮೂಲಕ ಅದು ಪ್ರತಿಬಿಂಬಿಸಲು ಯತ್ನಿಸಿದ್ದಾರೆ. ಐದು. ದೇವಾಲಯದ ಧ್ವನಿ ಮತ್ತು ಮಂತ್ರಶಕ್ತಿ. ದೇವಾಲಯಗಳಲ್ಲಿ ಉಗಿಯುವ ಗಂಟೆಗಳ ಧ್ವನಿಯು ವಾತಾವರಣವನ್ನು ಶುದ್ಧೀಕರಿಸುವ ಶಕ್ತಿ ಹೊಂದಿದೆ. ಈ ಧ್ವನಿಯು ಪರಿಸರದ ಆವರಣದಲ್ಲಿ ಶಕ್ತಿಯ ವಲಯವನ್ನು ನಿರ್ಮಿಸುತ್ತದೆ. ಮಂತ್ರೋಚ್ಚಾರಣೆಯ ಮೂಲಕ ಆ ಧ್ವನಿಯ ಶಕ್ತಿಯು ಇನ್ನಷ್ಟು ಪ್ರಭಾವಶಾಲಿಯಾಗುತ್ತದೆ. ಈ ಧ್ವನಿಯ ಸಂಕಲನ ದೇವಾಲಯವನ್ನು ಶಕ್ತಿಯ ಕೇಂದ್ರವನ್ನಾಗಿ ಪರಿವರ್ತಿಸುತ್ತದೆ. ದೇವಾಲಯದ ನೀರಿನ ಕಾಲುವೆಗಳು ಮತ್ತು ಶಕ್ತಿಯ ಹರಿವು. ಹಳೆಯ ದೇವಾಲಯಗಳಲ್ಲಿ ನೀರಿನ ಕಾಲುವೆಗಳು ಮಹತ್ತರ ಪಾತ್ರ ವಹಿಸುತ್ತವೆ. ಈ ಕಾಲುವೆಗಳು ಕೇವಲ ಅಂದಕ್ಕಾಗಿ ಅಥವಾ ದೇವಾಲಯದ ಶುದ್ಧತೆಯ ಸಲುವಾಗಿ ನಿರ್ಮಿಸಲಾದವು ಮಾತ್ರವಲ್ಲ, ಶಕ್ತಿಯ ಹರಿವಿಗೆ ಸಹಕಾರಿಯಾಗಿದ್ದವು. ದೇವಾಲಯದ ಸುತ್ತಲಿನ ಕಾಲುವೆಗಳಲ್ಲಿ ಹರಿಯುವ ನೀರಿನ ವೇಗ, ಅದರ ದಿಕ್ಕು ಮತ್ತು ಜಲಶಕ್ತಿಯ ಕಂಪನವು ದೇವಾಲಯದ ಶಕ್ತಿಯ ಸಾಂದ್ರತೆಯನ್ನು ಹೆಚ್ಚಿಸುವಂತೆ ವಿನ್ಯಾಸ ಮಾಡಲಾಗುತ್ತಿತ್ತು. ಇದರಿಂದ ಆ ಜಲಶಕ್ತಿ ದೇವಾಲಯದ ವಾತಾವರಣವನ್ನು ಶುದ್ಧೀಕರಿಸುವ ಪ್ರಕ್ರಿಯೆಯಲ್ಲಿ ಸಹಾಯ ಮಾಡುತ್ತಿತ್ತು. ಆರು. ಹಿಂದಿನ ಯುಗದಲ್ಲಿ ದೇವಾಲಯದ ಮುಂದೆ ಅಥವಾ ಹತ್ತಿರವೇ ಕೆರೆಗಳು ಅಥವಾ ನದಿಗಳು ಇದ್ದವು. ಉದಾಹರಣೆಗೆ, ಗಂಗಾ ನದಿ ತೀರದಲ್ಲಿ ಇರುವ ಕಾಶಿ ವಿಶ್ವನಾಥ ದೇವಾಲಯ, ತಿರುಪತಿ ತಿಮ್ಮಪ್ಪನ ದೇವಾಲಯದ ಹತ್ತಿರದ ಪುಷ್ಕರಿಣಿ, ಈ ಎಲ್ಲವೂ ದೇವಾಲಯದ ಶಕ್ತಿಯ ಹರಿವನ್ನು ಹೆಚ್ಚಿಸುವ ಮಹತ್ವದ ಅಂಶಗಳಾಗಿದ್ದವು. ದೇವಾಲಯ ಪ್ರವೇಶಿಸುವ ಮುನ್ನ ಭಕ್ತರು ಈ ನೀರಿನಲ್ಲಿ ಸ್ನಾನ ಮಾಡುವುದು ಕೇವಲ ಶುದ್ಧೀಕರಣಕ್ಕಾಗಿ ಮಾತ್ರವಲ್ಲ, ಅವರ ದೇಹದ ಶಕ್ತಿಯ ಸಮತೋಲನವನ್ನು ಪೂರೈಸಲು ಸಹಾಯ ಮಾಡುತ್ತಿತ್ತು. ನೀವು ಈ ವಿಷಯದ ಬಗ್ಗೆ ಏನು ಭಾವಿಸುತ್ತೀರಿ? ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.